ನಮಸ್ತೆ ವೀಕ್ಷಕರೇ, Suddigara Live News ಸ್ವಾಗತ. ನಾನು ನಿಮ್ಮ GM Rajashekhar.
ಯಶಸ್ವಿ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ. ರಾಜ್ಯಾದ್ಯಂತ ರೈತರ ದಂಡು. ದೇಶದಲ್ಲಿ No.1 ಕರ್ನಾಟಕ ರೈತರ ಬೆಳೆ ವಿಮೆ ಯೋಜನೆ ಸೌಲಭ್ಯ. ಕೃಷಿ ಇಲಾಖೆ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026 ಹಾಗೂ ಉತ್ಪಾದನೋತ್ತರ ಕೃಷಿ ರೈತರ ಸಬಲೀಕರಣ ಹಾಗೂ ರಾಜ್ಯ ಮಟ್ಟದ ಕೃಷಿ ಪಂಡಿತ್ ಪ್ರಶಸ್ತಿ ಪ್ರದಾನ ಸಮಾರಂಭ ಯಶಸ್ವಿಯಾಗಿ ನೆರವೇರಿತು. ಈ ಸಮಾರಂಭದ ಉದ್ಘಾಟನೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡಿ ರೈತರನ್ನ ಉದ್ದೇಶಿಸಿ ದೇಶದಲ್ಲಿ ಪ್ರಥಮ ಸ್ಥಾನ ಪಡೆದಿದೆ ಕರ್ನಾಟಕ ಎಂದು ಹೇಳಿದರು. ಯುವ ಜನರು ಕೃಷಿಯಲ್ಲಿ ತೊಡಗಿಕೊಳ್ಳಬೇಕು ಹಾಗೂ ಕೃಷಿಗೆ ಮಹಿಳೆಯರು ಹೆಚ್ಚು ಸ್ಫೂರ್ತಿದಾಯಕ ಎಂದು ಹೇಳುತ್ತಾ ಕೃಷಿ ಭಾಗ್ಯ ಯೋಜನೆ ಮರುಸ್ಥಾಪನೆ ಮಾಡಲಾಗಿದ್ದು ರೈತರ ಸಮಸ್ಯೆಗಳಿಗೆ ಆಲಿಸಿ ರಾಜ್ಯ ಸರ್ಕಾರ ಸ್ಪಂದನೆ ಮಾಡುತ್ತಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಹೇಳಿದರು.
ಈ ಮೇಳವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ಉತ್ಪಾದನಾ ಉತ್ತರ ಉತ್ಪಾದನೆ ಆದಮೇಲೆ ಕೃಷಿ ಬೆಳೆಗಳಿಗೆ ಏನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ವಿಚಾರ ಮಾಡ್ತಕ್ಕಂಥದ್ದು, ಜೊತೆಗೆ ರೈತರ ಸಬಲೀಕರಣ, ಇದರ ಜೊತೆಗೆ ಕೃಷಿ ಪಂಡಿತರ ಪ್ರಶಸ್ತಿ ಈ ಪ್ರಧಾನ ಸಮಾರಂಭವನ್ನು ಕೂಡ ಏರ್ಪಾಡು ಮಾಡ್ಕೊಂಡಿದ್ದಾರೆ. ಈಗಾಗಲೇ ಕೃಷಿ ಪಂಡಿತ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದೇವೆ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ಇನ್ನಷ್ಟು ಕೃಷಿ ಕ್ಷೇತ್ರದಲ್ಲಿ ಮೇಲಕ್ಕೆ ಏರಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಕೂಡ ನಾನು ಬಯಸ್ತೇನೆ. ಜೊತೆಗೆ ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ರೈತರು ಕೂಡ ಇವತ್ತು ಯಾರ್ಯಾರು ಕೃಷಿ ಪಂಡಿತ ಮತ್ತು ಕೃಷಿ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದೀರಿ, ಅವರೆಲ್ಲರೂ ಕೂಡ ಬೇರೆ ರೈತರಿಗೆ ಸ್ಫೂರ್ತಿಯಾಗಬೇಕು, ಅವರಿಗೆ ಮಾರ್ಗದರ್ಶಕರಾಗಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಬೇರೆ ರೈತರು ಕೂಡ ಕೃಷಿ ಪ್ರಶಸ್ತಿಗಳನ್ನು ಪಡ್ಕೊಳ್ತಕ್ಕಂಥ ಪರಿಸ್ಥಿತಿಗೆ ಬರಲಿ ಅಂತೇಳಿ ಆಶಿಸ್ತೇನೆ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳದಲ್ಲಿ ರಾಜ್ಯಾದ್ಯಂತ ರೈತರು ಉತ್ಸಾಹದಿಂದ ಭಾಗವಹಿಸಿ ರೈತರು ಬೆಳೆದಂತಹ ಬೆಳೆಗಳು ಮುಂತಾದ ರೈತರಿಗೆ ಸಂಬಂಧಪಟ್ಟ ಯೋಜನೆಗಳ ಬಗ್ಗೆ ಪ್ರಯೋಜನ ಕೃಷಿ ಸಚಿವ ಚಲುವರಾಯಸ್ವಾಮಿ ಹಾಗೂ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿರವರ ಶ್ರಮದಿಂದ ರಾಜ್ಯದ ಅರಮನೆ ಮೈದಾನದಲ್ಲಿ ನಡೆದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಕೃಷಿ ಮೇಳದ ಹೇಗಿತ್ತು ಅಂದರೆ, ಸುಮಾರು ಸಾವಿರಾರು ತಳಿಯ ತಳಿಗಳು ಮತ್ತು ಇಲ್ಲಿನ ಪ್ರಾಕೃತಿಕ ದತ್ತವಾಗಿ ಬರುವಂಥ ಬೆಳೆಗಳು ಮತ್ತು ಇಲ್ಲಿನ ಆರೋಗ್ಯಕ್ಕೂ ಹೆಚ್ಚು ಒತ್ತು ಕೊಟ್ಟು ಈ ಕೃಷಿ ಮೇಳ ಮಾಡಲಾಗಿದೆ. ಕೃಷಿ ಮೇಳ ಅಂತಂದರೆ ಕೆಲವರೆಲ್ಲ ಸುಮ್ಮನೆ ಒಂದು ಸಂತೆ ಆಗುತ್ತೆ, ಬಟ್ ಇದರಲ್ಲಿ ಅರ್ಥಪೂರ್ಣವಾಗಿ ಅಂತಾರಾಷ್ಟ್ರೀಯ ಕೃಷಿ ಮೇಳ ಅಂತ ಏನು ಹೇಳ್ತಾರೆ, ಭಾಳಷ್ಟು ರೈತರು ಇದರಲ್ಲಿ ಭಾಗವಹಿಸಿ ಎಲ್ಲ ಇಡೀ ರಾಜ್ಯದಿಂದ ಎಲ್ಲ ಜಿಲ್ಲೆಗಳಿಂದ ರೈತರು ಬಂದು ಭಾಗವಹಿಸಿದ್ದಾರೆ. ಸರ್ಕಾರದ ಈ ಯೋಜನೆ ನಿಜಕ್ಕೂ ಒಂದು ಉತ್ತಮವಾಗಿದೆ ಅಂತ ಹೇಳ್ಬೋದು. ನೀವು ನೋಡ್ಬೋದು, ನಾನೀಗ ತೋರಿಸೋ ಪ್ರಯತ್ನ ಮಾಡ್ತೇನೆ. ನೋಡಿ, ಇದೇ ಅಂತಾರಾಷ್ಟ್ರೀಯ ಕೃಷಿ ಮೇಳ. ಈ ಕೃಷಿ ಮೇಳದಲ್ಲಿ ಹೇಗಾಗಿದೆ ಅಂದರೆ ನೋಡಿ, ಇದು ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದ್ದಾರೆ. ನಂತರ ಇದು ಈ ಕೃಷಿ ಮೇಳ, ಅಂತಾರಾಷ್ಟ್ರೀಯ ಕೃಷಿ ಮೇಳ ನೀವು ನೋಡ್ಬೋದು. ನೀವು ಇಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಒಂದು ರೈತರು ಮತ್ತು ವಿವಿಧ ರಾಜ್ಯದಿಂದ ಬಂದಂಥ ರೈತರು ಭಾಳಷ್ಟು ಜನ ಇದರಲ್ಲಿ ಭಾಗವಹಿಸಿದ್ದಾರೆ. ಅದ್ರ ನಡುವೆ ತುಂಬ ಚೆನ್ನಾಗಿದೆ ಕೃಷಿ ಮೇಳ ಅಂತಂದರೆ ಇಲ್ಲಿನ ಪ್ರಕೃತಿ ಮತ್ತು ಆರೋಗ್ಯಕ್ಕೆ ಮತ್ತು ಸಿರಿಧಾನ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟು ಸರ್ಕಾರ ಮಾಡಿದೆ. ಮತ್ತು ಸಾವಯವ ಕೃಷಿ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಿದೆ. ಸಾವಯವ ಕೃಷಿ ಆಗೋದ್ರಿಂದ ಜನ ಆರೋಗ್ಯ ಕೂಡ ಆಗಿರ್ತಾರೆ. ಯಾಕಂದರೆ ಈಗ ಮೆಡಿಕಲ್ ಸ್ಟೋರು, ಆಸ್ಪತ್ರೆಗಳು ಭಾಳಷ್ಟಾಗಿದೆ. ಆದರೆ ಇದ್ರ ನಡುವೆ ನಾವು ಏನು ಸಿರಿಧಾನ್ಯ ಬಳಸ್ತೀವಿ, ಆರೋಗ್ಯಪೂರ್ಣವಾಗಿರ್ತೀವಿ ಅಂತ ಹೇಳಿ ಹೆಚ್ಚು ಒತ್ತು ಕೊಟ್ಟು ಸರ್ಕಾರ ಇದನ್ನು ಮಾಡಿದೆ. ಆದರೂ ಕೂಡ ನಮ್ಮ ಈಗಿನ ಯುವಕರು ಐಸ್ ಕ್ರೀಮು ಮತ್ತು ಏನು ಪಿಜ್ಜಾ ಬರ್ಗರ್ಗೆ ಮೊರೆ ಹೋಗಿದ್ದಾರೆ. ಅದ್ರ ನಡುವೆ ಹೊಸ ಪೀಳಿಗೆಗೆ ಒಂಚೂರು ಅಟ್ಲೀಸ್ಟ್ ಇದನ್ನು ಕೃಷಿ ಬಗ್ಗೆ ಹೆಚ್ಚು ಒಲವು ಕೊಟ್ಟು ಆಕರ್ಷಣೆ ಆಗಲಿ ಅಂತ ಸರ್ಕಾರ ಮಾಡೋಕ್ಕೆ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಆಗಿದೆ ಅಂತ ಹೇಳ್ಬೋದು.
ಇದು ಬಂದು ನಮ್ಮ ದೇಶೀಯ ತಳಿ ಅಕ್ಕಿಗಳನ್ನ ಸಂರಕ್ಷಣೆ ಮಾಡುವಂಥ ಒಂದು ಸರ್ಕಾರ ಕೆಲಸ ಎತ್ಕೊಂಡಿರೋಂಥದ್ದು ಇದು. ಅದರಲ್ಲಿ ಸಾವಿರಾರು ವರ್ಷಗಳಿಂದ ದೇಶೀಯ ತಳಿಗಳು ಸಂರಕ್ಷಣೆ ಆಗಿರೋಂಥದ್ದು ಇದೆ. ಅದೇ ಥರದ ಅಕ್ಕಿಗಳಲ್ಲಿ ಎಲ್ಲ ಔಷಧಿ ಗುಣಗಳಿಂತ ಭಂಡಾರಗಳ ಅಕ್ಕಿಗಳು ಒಂದೊಂದು ಒಂದೊಂದು ಔಷಧಿಗಳ ಗುಣಗಳಿರೋಂಥದ್ದು. ಒಂದೊಂದರಲ್ಲಿ ಐರನ್ ಜಾಸ್ತಿ ಇರುತ್ತೆ, ಒಂದೊಂದು ಜಿಂಕ್ ಇರುತ್ತೆ, ಒಂದರಲ್ಲಿ ಕಾಪರ್ ಇರುತ್ತೆ. ಈಗ ನಮಗೆ ಕ್ಯಾನ್ಸರ್ಗೆ ಅಂತ ಹೇಳಿದ್ರೆ ನಮ್ಮ ಕರಿ ಅಕ್ಕಿಗಳು ಆಂಥೋಸೈಮಿನ್ ಅನ್ನೋದು ಕಾಂಪೊನೆಂಟ್ ಇರುತ್ತೆ. ಆಂಥೋಸೈಮಿನ್ ಕಾಂಪೊನೆಂಟ್ ಬಂದು ನಮ್ಮ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತದು. ನಮ್ಮ ದೇಹದಲ್ಲಿ ಯಾವಾಗ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೋ ಅವಾಗ ಹೆಚ್ಚು ಮಾಡಬೇಕಂದ್ರೆ ನಮ್ಮ ಕರಿ ಅಕ್ಕಿಗಳನ್ನ ತಗೋಬೇಕು. ರೆಗ್ಯುಲರ್ ಬಳಸಿದ್ರೆ ನಮಗೆ ಯಾವುದೇ ಥರದ ಕಾಯಿಲೆಗಳು ಕಡಿಮೆ ಆಗ್ತವೆ ಹೊರತು ಬರೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ನಾವು ಬಳಸುವಂಥ ಆಹಾರದಲ್ಲಿ ಹೆಚ್ಚು ಕಮ್ಮಿ ಆಗ್ತಾ ಇರ್ತವೆ. ಆದರೆ ಈಗ ನಮ್ಮ ಹೈಬ್ರಿಡ್ ಬಿಟ್ಟು ನಮ್ಮ ದೇಶಿ ತಳಿಗಳು ಬಂದರೆ ಎಲ್ಲ ದೇಶಿಗಳ ತಳಿಗಳಲ್ಲೂ ಸಂರಕ್ಷಣೆ ಮಾಡಲೇಬೇಕು, ನೆಕ್ಸ್ಟ್ ಜನ್ರೇಷನ್ಗೆ ತೊಗೊಂಡೋಗ್ಲೇಬೇಕು.
ತಳಿಗಳಿದೆ ಇಲ್ಲಿ
ಈಗ ನಮ್ಮ ಭಾರತದಲ್ಲಿ ಕಡಿಮೆ ಅಂದ್ರೆ 1 ಲಕ್ಷ ತಳಿಗಳು ಭತ್ತದ ತಳಿಗಳು ಸಂರಕ್ಷಣೆ ಆಗ್ತಾ ಇದ್ದಾವೆ. ಒಂದೊಂದು ರೈತರು ಕಡಿಮೆ ಅಂದ್ರೂ 200-300 ಈ ಥರದ ದೇಶಿ ತಳಿಗಳನ್ನ ಸಂರಕ್ಷಣೆ ಮಾಡ್ತಾರೆ. ಅದರಲ್ಲಿ ಕೆಲವು ನಮ್ಮ ಕೃಷಿ ಇಲಾಖೆಗಳು ಒಂದೊಂದಷ್ಟು ತಳಿಗಳನ್ನ ಅವರು ಲ್ಯಾಬ್ ರಿಪೋರ್ಟ್ಸ್ ಎಲ್ಲ ಮಾಡಿ ಕೆಲವು ರೈತರುಗಳಿಗೂ ಕೊಡ್ತಾ ಇದ್ದಾರೆ. ಕೆಲವು ಆ ರೈತರುಗಳಿಗೆ ಮಾರ್ಕೆಟಿಂಗ್ ಮಾಡೋಕ್ಕೆ ಅವ್ರಿಗೆ ಆದ ಒಂದು ಕಾಲಾವಕಾಶ ಕೊಟ್ಟರೆ ತುಂಬ ಉತ್ತಮವಾದ ಕೆಲಸವಾಗುತ್ತೆ ಸರ್.
ಬಟ್ ಇಳುವರಿ ಕಡಿಮೆ ಇರುತ್ತೆ.
ಇಳುವರಿ ದೇಶಿ ತಳಿಗಳಲ್ಲಿ ಏನಂದರೆ ಮಿನಿಮಮ್ 5.5 ತಿಂಗಳು ಬೆಳೆ ಬರುತ್ತೆ. ಕೆಲವೊಂದು ತಳಿಗಳು 6 ತಿಂಗಳು 7 ತಿಂಗಳು ಬೆಳೆನೂ ಇದೆ. ಇದರಲ್ಲಿ ಏನಂದರೆ ನ್ಯೂಟ್ರಿಷನ್ಸ್ ವ್ಯಾಲ್ಯೂ, ನಮ್ಮ ಮಣ್ಣಿನಲ್ಲಿ ಏನು ನ್ಯೂಟ್ರಿಷನ್ಸ್ ವ್ಯಾಲ್ಯೂ ತುಂಬ ಜಾಸ್ತಿ ಪ್ರಮಾಣದಲ್ಲಿ ತಗೊಳ್ಳುತ್ತೆ. ಹಾಗಾಗಿ ತುಂಬ ಸಮೃದ್ಧಿಯಾದ ಇದು ಏನು ನಮ್ಮ ಔಷಧಿ ಗುಣಗಳಿರುತ್ತೆ. ಅದೇ ನೀವು ಹೈಬ್ರಿಡ್ಗೆ ಹೋದರೆ ದೀರ್ಘ ಬೇಗ ಬರುತ್ತೆ ಮತ್ತು ಕಡಿಮೆ ಒಂದು 2ರಿಂದ 2.5 ಅಡಿ ಹೈಟ್ ಬರುತ್ತೆ.
ಇವತ್ತೇನು ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಏನು ನಡೀತಾ ಇದೆ, ಇದನ್ನು ವೀಕ್ಷಣೆ ಮಾಡೋಣ ಅಂತ ಇಲ್ಲಿಗೆ ಬಂದಿದ್ವಿ. ಇಲ್ಲಿ ಸುಮಾರು ನಾವು ಏನು ಕೃಷಿ ಉತ್ಪನ್ನಗಳನ್ನ ಯಾವ ರೀತಿ ರೈತ ಬೆಳಿಬೋದು, ಯಾವ ರೀತಿ ಮಾರುಕಟ್ಟೆ ಮಾಡ್ಬೋದು, ಅದರಿಂದ ಏನು ಅನುಕೂಲ ಅನ್ನೋದನ್ನು ಇಡೀ ವಾಣಿಜ್ಯ ಮೇಳನ ಸುತ್ತಿ ಬಂದ್ವಿ. ನಮಗೆ ವಿಶೇಷವಾಗಿ ಇಲ್ಲಿ ದೇಶೀಯ ತಳಿಗಳನ್ನ ಯಾವ ರೀತಿ ಸಂರಕ್ಷಿಸ್ಬೋದು ಮತ್ತು ಮುಂದಿನ ಪೀಳಿಗೆಗೆ ಯಾವ ರೀತಿ ಅದನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ ನನಗೆ ವಿಶೇಷವಾಗಿ ಇದು ಆಕರ್ಷಣೆ ಮಾಡ್ತು. ಅದನ್ನು ವೀಕ್ಷಣೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಪೂರ್ವಜರು ಯಾವ ರೀತಿ ಇದನ್ನು ಬೆಳೀತಿದ್ರು, ಅವನು ಯಾವ ರೀತಿ ಸಂರಕ್ಷಿಸಿದ್ರು, ಅದರಿಂದ ಎಷ್ಟು ಆರೋಗ್ಯವಂತರಾಗಿದ್ರು ಅನ್ನೋದನ್ನು ನಾವು ಹಿಂದೆ ಎಲ್ಲ ಕೇಳಿದ್ವಿ. ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಹೆಚ್ಚಿನ ಬೆಳೆ ಬೆಳಿಬೇಕು, ಹೆಚ್ಚಿನ ಹಣ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಈ ಬೇರೆ ಈ ದೇಶಿ ತಳಿಗಳನ್ನ ಮರ್ತ್ಬಿಟ್ಟಿದ್ದೀವಿ. ಇನ್ನಾದ್ರೂ ಈ ದೇಶಿ ತಳಿಗಳನ್ನ ನೋಡಿಬಿಟ್ಟು ನಮ್ಮ ಮುಂದಿನ ಪೀಳಿಗೆಗೆ ಯಾವ ರೀತಿ ಇದನ್ನು ಉಳಿಸ್ಬೇಕು, ಯಾವ ರೀತಿ ಇದನ್ನು ಬೆಳೆಸ್ಕೋಬೇಕು, ರೈತರು ಯಾವ ರೀತಿ ಇದಕ್ಕೆ ಅಡಾಪ್ಟ್ ಆಗಬೇಕು ಅನ್ನೋದನ್ನು ಇಲ್ಲಿ ನೋಡಿ ಆದರೂ ತಿಳ್ಕೊಬೇಕು ಅಂತ ನಾನಾದರೂ ಇಲ್ಲಿ ಇದನ್ನು ನೋಡಿ ಸಂತಸ ಪಟ್ಟಿದ್ದೀನಿ.
ಮುಂದಿನ ಪೀಳಿಗೆಗೆ ಇದು ಬೇಕು ಅಂತ ನಿಮ್ಗೆ ಏನಿದೆ?
ಖಂಡಿತವಾಗಿ ಇವತ್ತಿನ ಆರೋಗ್ಯ ದೃಷ್ಟಿಯಿಂದ ತಾವೆಲ್ಲ ನೋಡ್ತಾ ಇದ್ದೀವಿ, ಬಳಕರು ನಾವೇನೇ ಮಾಡಿದ್ರು ಆರೋಗ್ಯ ಕಡೆನೇ ಹೆಚ್ಚಿನ ಗಮನ ಕೊಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಈ ದೇಶಿ ತಳಿಗಳು ಉತ್ಪಾದನೆ ಕಡಿಮೆ ಇರ್ಬೋದು, ಬಟ್ ಆರೋಗ್ಯ ದೃಷ್ಟಿಯಿಂದ ಹೆಚ್ಚಿನ ಲಾಭ ಇದೆ ಅಂತ ನಾನಾದರೂ ಬಯಸ್ತೇನೆ. ಇದರಲ್ಲಿ
ಇಲಾಖೆಗಳು ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ಬೋದು ನಿಮ್ಗೆ?
ಇವತ್ತಿನ ರೈತ ಆಧುನಿಕತೆಗೆ ಒಳಪಟ್ಟಿರೋದ್ರಿಂದ ಹೆಚ್ಚಿನ ಲಾಭ ಪಡೆಯೋಕ್ಕೆ ಆಸೆ ಪಡ್ತಾ ಇದ್ದಾನೆ. ಬಟ್ ಹೆಚ್ಚಿನ ಲಾಭದ ಜೊತೆಗೆ ಆರೋಗ್ಯ ಕಡೆ ಗಮನ ಕೊಡಬೇಕು ಅಂದರೆ ನಮ್ಮ ಅಧಿಕಾರಿಗಳು ಇದಕ್ಕೆ ಯಾವ ರೀತಿ ಅಂದರೆ ಅವ್ನಿಗೆ ಯಾವ ರೀತಿ ಸಪೋರ್ಟ್ ಮಾಡಬೇಕು, ಅವ್ನಿಗೆ ಆರ್ಥಿಕವಾಗಿ ಅದನ್ನು ಬೆಳೀಲಿಕ್ಕೆ ಯಾವ ರೀತಿ ಯೋಜನೆಗಳನ್ನ ರೂಪಿಸ್ಬೇಕು ಅನ್ನೋದನ್ನ ಅಧಿಕಾರಿಗಳು ಇದನ್ನ ರೈತನ ಮನೆ ಬಾಗಿಲಿಗೆ ಹೋಗಿ ಅವ್ರು ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸೋ ರೀತಿ ಮಾಡ್ಕೋಬೇಕು.
60 ವರ್ಷದಿಂದ ಈ ಸಾವಯವ ಕೃಷಿ ಮಾಡ್ತಾ ಇದ್ದೀನಿ.
ಹಾಂ
ನಮ್ಮ ತವ್ರ ಮನೆಯಲ್ಲಿ ನಮ್ಮ ತಂದೆ ತಾಯಿಯವರು ಮಾಡ್ತಾ ಇದ್ರು.
ಹಾಂ
ಅಲ್ಲಿಂದ ನಮ್ಮ ಅತ್ತೆಯವ್ರ ಮನೆಗೆ ಬಂದರೆ ಅವರೂ ವ್ಯವಸಾಯ ಮಾಡ್ತಾ ಇದ್ರು.
ಹ್ಞೂ
ಅಲ್ಲಿಂದ ಅವರು ತೀರೋದ್ರು, ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀನಿ.
ಏನೇನು ಕೃಷಿ ಮಾಡಿದ್ರಿ ನೀವು?
ರಾಗಿ, ಸಾಮೆ, ಸಜ್ಜೆ, ನವಣೆ, ಆರ್ಕ, ಮತ್ತು ತೊಗರಿಕಾಯಿ, ಅವರೆಕಾಯಿ, ಬೆಂಡೆಕಾಯಿ, ನುಗ್ಗೆಕಾಯಿ, ಹೀರೆಕಾಯಿ, ಪಡವಲಕಾಯಿ ಎಲ್ಲ ಬೆಳಿತೀನಿ ಸರ್.
ಹಾಂ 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 ಹ್ಞೂ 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 ಎಲ್ಲ ಬೆಳಿತೀರಾ? ಹಾಂ ಹಾಂ ನೀವು ಬೆಳೆದು ನೋಡಿ, ಕೃಷಿ ಮೂಲತಃ ನೋಡಿ ನೀವು ಮಾಡ್ತಿರೋದು.
ಹೌದು, ಬಂದವ್ರಿಗೆ ಯಾರನ್ನ ಬಂದು ನಮಗೆ ಬೀಜ ಬೇಕಂದ್ರೆ ಅವ್ರಿಗೆ 10 ಬೀಜ ಕೊಟ್ಟರೆ ನಮ್ಗೆ ಮತ್ತೆ ವಾಪಸ್ 20 ಬೀಜ ಕೊಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಮತ್ತೆ ರಾಗಿ ಸಾಮೆ ಎಲ್ಲ ಒಂದು ಅರ್ಧ ಕೆಜಿ ಕೊಟ್ಟರೆ 1 ಕೆಜಿ ನಮ್ಗೆ ವಾಪಸ್ ಕೊಡ್ತಾರೆ.
ಹ್ಞೂ ಹ್ಞೂ
ಹಂಗೆ ಬಂದು ಮಾಡ್ತಾ ಇದ್ದೀವಿ.
ಸರ್ಕಾರಕ್ಕೆ ಏನು ನೀವು ಹೇಳೋಕೆ ಪ್ರಯತ್ನ ಮಾಡ್ತೀರಿ? ಇದನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡೋಕೆ ಸರ್ಕಾರಕ್ಕೆ ಏನು ನೀವು ಹೇಳಬೇಕು ಅಂತೀರಿ?
ಹೇಳ್ಬೇಕಂದ್ರೆ ಎಲ್ಲರಿಗೆ ಟ್ರೈನಿಂಗು ಕೊಡಬೇಕು.
ಹ್ಞೂ
ಸರ್ಕಾರಿ ಕೃಷಿ ಇಲಾಖೆಯವರು ಇಂಥ ಬೀಜಗಳೆಲ್ಲ ತಂದು ರೈತರಿಗೆ ಕೊಟ್ಟು ಮತ್ತೆ ಮುಂದುವರಿಸ್ಬೇಕು ಅಂತ ಹೇಳ್ಬೇಕು ಸರ್ಕಾರ.
ಹ್ಞೂ ರೈತರ ಸಂಘಗಳೆಲ್ಲ ತುಂಬ ಇದೆ ಈಗ.
ಹೌದು,
ಆದರೆ ರೈತರು ಇದನ್ನ ಏನು ಬಳಕೆ ಮಾಡ್ಕೋಬೇಕು ಅಂತ ಹೇಳ್ತೀರಿ?
ಬಳಕೆ ಮಾಡ್ಬೇಕು ಸರ್, ಬೆಳಿಬೇಕಲ್ಲ, ನಾವು ತಿನ್ಬೇಕು, ಆರೋಗ್ಯ ಕಿರುಬೇಕಂದ್ರೆ ನಾಟಿ ಬೀಜಗಳೆಲ್ಲ ಸಿರಿಧಾನ್ಯಗಳು ಬೆಳೆಸ್ಬೇಕು.
ಹ್ಞೂ ಹ್ಞೂ ಇದರಲ್ಲಿ ಇಳುವರಿ ಕಮ್ಮಿ ಅಂತ ರೈತರು ಇನ್ಲೆಟ್ ಹೊಡಿತಾರೆ, ನೀವೇನು ಹೇಳ್ತೀರಿ ಅದಕ್ಕೆ?
ಆಗ ಆ ಇಳುವರಿ ಕಮ್ಮಿ ಆದ್ರೆ ಹೈಬ್ರಿಡ್ ತಿಂದ್ರೆ ನಮ್ಗೆ ರೋಗ ಬಂದ್ರೆ ಅದಕ್ಕೆ 1-2 ಲಕ್ಷ ಆದ್ರೆ ಅದಕ್ಕೆ ಮಾಡೋದು.
ಹ್ಞೂ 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 ಇದು ತಿಂದರೆ ಆರೋಗ್ಯವಾಗಿರ್ತಾರೆ.
ಆರೋಗ್ಯ.
ನಿಮ್ಮ ವಯಸ್ಸು ಎಷ್ಟೀಗ?
72.
72 ವರ್ಷಕ್ಕಿದ್ದೆಲ್ಲ ನೀವು ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಿ ಇದನ್ನ?
ನಾವು 45 ವರ್ಷದಿಂದ ಬಳಸ್ತಾ ಇದ್ದೀವಿ, ಮಾಡ್ತಾ ಆರೋಗ್ಯವಾಗಿದ್ದೀವಿ.
ಬಳಸ್ತದೆ. ಆರೋಗ್ಯವಾಗಿದ್ದೀರಿ, ಹಾಸ್ಪಿಟ್ಲಿಗೆ ಹೋಗಿಲ್ಲ ಅಂದರೆ ನೀವು ಎಲ್ರಿಗೂ ಆರೋಗ್ಯವಾಗಿರೋದು ಇದು ಔಷಧಿ ನೀವು ತನ್ನಿ ಅಂತ ಹೇಳ್ತಿದ್ರಿ ನೀವು.
ಇಲ್ಲ. ಹೌದು
ರೈತರು ಹೆಚ್ಚು ಉತ್ಪಾದನೆ ಮಾಡಿ ಸರ್ಕಾರ ಇದನ್ನು ಪ್ರೋತ್ಸಾಹ ಮಾಡಬೇಕು.
ಹೌದು,
ನೀವೆಲ್ಲ ಮಹಿಳೆಯರಿಗೆ ಮತ್ತು ಎಲ್ರಿಗೂ ಇದೇ ಹೇಳೋ ಪ್ರಯತ್ನ ಮಾಡಿ.
ಹೇಳ್ತೀನಿ. ನಾ ಸಂಘದವ್ರು ಬರ್ತಾರೆ, ಯಾರನ್ನ ಬಂದ್ರೆ ನಮ್ಗೆ ಟ್ರೈನಿಂಗ್ ಕೊಡಿಯಕ್ಕೆ ಹೇಳಿದ್ರೆ ಹಿಂಗೆ ಹೇಳ್ತೀನಿ.
ಹ್ಞೂ ಹ್ಞೂ.
ಇದೇನು ಇವತ್ತು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ನಡೀತಾ ಇದೆ. ಈ ಹಿಂದೆ ನಾವು ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಮೊದಲಿಗೆ ಜಿಲ್ಲಾ ಮಟ್ಟದಲ್ಲಿ ಸಿರಿಧಾನ್ಯ ಮೇಳಗಳ ಬಗ್ಗೆ ಅವೇರ್ನೆಸ್ ಕೊಟ್ಟು, ರೈತರಿಗೆ ಸಿರಿಧಾನ್ಯದ ಬಗ್ಗೆ ಅವೇರ್ನೆಸ್ ಕೊಟ್ಟಾದ್ಮೇಲೆ ಸ್ಟೇಟ್ ಲೆವೆಲ್ ಅಂದರೆ ರಾಜ್ಯ ಮಟ್ಟದಲ್ಲಿ ಇಂದು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನು ತ್ರಿಪುರವಾಸಿನಿ ಅರಮನೆ ಮೈದಾನದಲ್ಲಿ ಆಯೋಜಿಸಿದ್ದಾರೆ. ಈ ಒಂದು ವಾಣಿಜ್ಯ ಮೇಳದಲ್ಲಿ ರೈತರಿಗೆ ಕೇವಲ ನಾವು ರೈತರಿಗೆ ಏನಂದ್ರೆ ಪ್ರೊಡಕ್ಷನ್ ಮಾಡೋದು ಮಾತ್ರ ಹೇಳ್ತಾ ಇದ್ವಿ. ಪ್ರೊಡಕ್ಷನ್ ಬಿಹ್ಯಾಂಡ್ ಅಂದರೆ ಅಗ್ರಿಕಲ್ಚರ್ ಆದಮೇಲೆ ಉತ್ಪಾದನೋತ್ತರ ಕೊಯ್ಲು ನಂತರ ರೈತರಿಗೆ ಮೌಲ್ಯವರ್ಧನೆ ಮಾಡೋದು ಹೇಗೆ, ಬ್ರ್ಯಾಂಡಿಂಗ್ ಮಾಡೋದು ಹೇಗೆ, ರೈತರಿಗೆ ಮಾರುಕಟ್ಟೆ ವ್ಯವಸ್ಥೆ ರೂಪಿಸೋದಕ್ಕೋಸ್ಕರ ಇದೊಂದು ಉತ್ತಮ ವೇದಿಕೆ ಅಂತ ಭಾವಿಸಿರೋ ತಪ್ಪಲಾರದು. ಈ ಒಂದು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳದಲ್ಲಿ ಬರೀ ರೈತರಿಗೆ ಅಂತಲೇ ಅಲ್ಲ, ಮತ್ತೆ ಉತ್ಪಾದಕರಿಗೂ ಅಷ್ಟೇ, ಮತ್ತೆ ಮಾರ್ಕೆಟಿಂಗೋಸ್ಕರ ಕೆಲವೊಂದು ಕಂಪ್ನಿಗಳು ಸಹ ಎಲ್ಲ ಇಲ್ಲಿ ಬಂದಿರ್ತಾರೆ. ಆ ರೈತರು ಬೆಳೆದಿರುವಂಥ ಬೆಳೆಗಳನ್ನ ನೇರವಾಗಿ ಅವ್ರು ಪರ್ಚೇಸ್ ಮಾಡೋದಾಗಿರ್ಬೋದು, ಅದನ್ನ ವ್ಯಾಲ್ಯೂ ಆಡೆಡ್ ಮಾಡಿ ಬೇರೆ ಬ್ರ್ಯಾಂಡ್ ಕೊಟ್ಕೊಂಡು ರೈತರಿಗೆ ಅನುಕೂಲ ಆಗೋ ಥರ ಇದೊಂದು ವಾಣಿಜ್ಯ ಮೇಳವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಆಯೋಜಿಸಿದ್ದಾರೆ. ಇದರಲ್ಲಿ ನೀವೆಲ್ಲ ಗಮನಿಸಿದಾಗೆ ನೀವೆಲ್ಲ ಇಷ್ಟೊಂದು ಸ್ಟಾಲ್ಗಳೆಲ್ಲ ವಿಸಿಟ್ ಮಾಡಿದ್ರಿ. ಕೆಲವೊಂದು ನಮ್ಮ ಇಲಾಖೆಯಲ್ಲೇ ಒಂದು ಲ್ಯಾಂಡ್ ರೇಸಸ್, ದೇಶಿ ತಳಿಗಳ ಸಂರಕ್ಷಣೆ ಮತ್ತು ಅದು ಮೌಲ್ಯಮಾಪನ ಮಾಡೋ ಬಗ್ಗೆನೇ ಒಂದು ಈ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೃಷಿ ಇಲಾಖೆ ಒಂದು ಜಾರಿಗೊಳಿಸಿದೆ. ಅಳಿದು ಹೋದ ತಳಿಗಳನ್ನು ಅವರು ಈ ಹಿಂದೆ ಕೆಲವೊಂದು ಉದಾಹರಣೆಗೆ ಆ ದೊಡ್ಡಿ ಭತ್ತ ಅಂತ ಇರ್ತಾರೆ. ಈ ಭತ್ತಗಳೆಲ್ಲ ನೀವೆಲ್ಲ ನೋಡ್ಕೊಂಬನ್ರಿ. ಈಗ ಲ್ಯಾಂಡ್ ರೇಸಸ್ ದೇಶಿ ತಳಿಗಳ ಬಗ್ಗೆ ಸುಮಾರು ಥರ ತಳಿಗಳು, ಸಾವಿರಾರು ಥರ ತಳಿಗಳನ್ನ, ಈ ಹಿಂದೆ ಬೆಳೀತಾ ಇರೋ ತಳಿಗಳನ್ನ ಅದನ್ನು ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಅದನ್ನು ಪರಿಚಯ ಮಾಡೋದು. ಆ ಮುಂದಿನ ಪೀಳಿಗೆ ಪರಿಚಯ ಮಾಡೋಕ್ಕೋಸ್ಕರ ಅದನ್ನ ಲ್ಯಾಂಡ್ ರೇಸಸ್ಸಲ್ಲಿ ಯಾರ್ಯಾರು ಬೆಳೀತಾ ಇದ್ದಾರೆ ರೈತರು, ಅವ್ರ ಹೆಸರಲ್ಲೇ ಒಂದು ಬ್ರ್ಯಾಂಡ್ ಕೊಟ್ಬಿಟ್ಟು ಅದೇ ತಳಿ ಹೆಸರನ್ನ ಅವರು ಸಂರಕ್ಷಣೆ ಮಾಡೋದನ್ನು, ಅವ್ರು ಉಳಿದಿರೋಂಥ ತಳಿಗಳನ್ನ ಮುಂದಿನ ಪೀಳಿಗೆ ಪರಿಚಯ ಮಾಡೋದಕ್ಕೋಸ್ಕರ ಅವ್ರ ಹೆಸರಲ್ಲೇ ಸಹ ನಮ್ಮ ಇಲಾಖೆಯವರು ಒಂದು ದೇಶಿ ತಳಿಗಳನ್ನ ಸಂರಕ್ಷಣೆ ಮಾಡ್ತಾ ಇದ್ದಾರೆ ಸರ್. ಇದರಿಂದ ಏನು ಉಪಯೋಗ ಆಗ್ತಾ ಇದೆ ಅಂದರೆ, ಈ ಹಿಂದೆ ರೈತರು ಏನು ಬೆಳೀತಾ ಇದ್ರು, ಮುಂದಿನ ಪೀಳಿಗೆಗೂ ಸಹ ಆ ತಳಿ ಸಂರಕ್ಷಣೆ ಅವರು ಉಳಿಬೇಕು. ಉಳಿಯೋ ಉದ್ದೇಶಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ನೀವೆಲ್ಲ ಸಾಕಷ್ಟು ಮಳಿಗೆಗಳು ವಿಸಿಟ್ ಮಾಡಿದ್ರಿ. ಹೆಚ್ಚಿನದಾಗಿ ಇದೊಂದು ನಮ್ಮ ದೇಶಿ ತಳಿಗಳ ಸಂರಕ್ಷಣೆಯಲ್ಲಿ ಉಳಿತಾಯ ಮಾಡೋದ್ರಲ್ಲಿ ಸಾಕಷ್ಟು ಜನ ರೈತರಲ್ಲಿ ಉಳ್ಕೊಂಡಿದ್ರು. ನೀವೆಲ್ಲ ಅಬ್ಸರ್ವ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇದರಿಂದ ಏನಾಗುತ್ತೆ ಅಂದರೆ, ರೈತರಿಗೆ ಮುಂದಿನ ಪೀಳಿಗೆಯ ನಮ್ಮ ಯುವ ಜನತೆಗೆ ಇದೊಂದು ಅವೇರ್ನೆಸ್ ಮೂಡಿಸೋಕ್ಕೋಸ್ಕರ ಈ ಒಂದು ಯೋಜನೆಯನ್ನು ಜಾರಿ ತರ್ತಿದೆ ಸರ್.
ಒಂದು ಬೀಳು ಭೂಮಿ ಅಂದ್ರೆ 14.5 ಎಕರೆದೊಳಗೆ 8 ಎಕರೆ ಕೋರ್ಟ್ ಖರಾಬು. ಬಹಳ ಅಂದ್ರೆ ಅದ್ರ ಕಿಮ್ಮತ್ತು ಆವಾಗ ನಾವು ತೊಗೊಂಡಿದ್ದು 30 ರೂಪಾಯಿ ಎಕರೆ. ಇವತ್ತು ರಾಜ್ಯೋತ್ಸವ ಪ್ರಶಸ್ತಿ ಆಗಲಿ, ರಾಜ್ಯ ಕೃಷಿ ಪಂಡಿತ್ ಪ್ರಶಸ್ತಿ ಆಗಲಿ, ಡಾಕ್ಟ್ರೇಟ್ ಸಿಕ್ಕಿದ್ದು ಅಲ್ಲಿ. ನಾ ಅಲ್ಲಿ ಏನು ಮಾಡೀನಿ ಅಂದ್ರೆ ಅಡಿಕೆ, ಮಾವು, ಬಾಳಿ, ಪಪ್ಪಾಯಿ, ಶ್ರೀಗಂಧ, ಸೇಬು, ಸಾಗವಾನಿ, ಬಿದಿರು ಮತ್ತು ಮನೆಗೆ ಬೇಕಾದಂಥ ಎಲ್ಲ ಎರಡೆರಡು ನಮೂನಿ ಹಣ್ಣು ನಾನು ಬೆಳಿತೀನಿ. 20ರಿಂದ 22 ಲಕ್ಷ ರೂಪಾಯಿ ನಾನು ಸಬ್ಸಿಡಿ ತೊಗೊಂಡಿದ್ದೀನಿ. ಎಲ್ಲದಕ್ಕೂ ನಾ ಏನು ಮಾಡಬೇಕು, ಎರೆಹುಳು ಗೊಬ್ಬರಕ್ಕೆ ತೊಗೊಂಡಿದ್ದೀನಿ, ಪ್ಲಾಂಟೇಶನ್ ತೊಗೊಂಡಿದ್ದೀನಿ, ನನ್ನ ಬಾರ್ಡ್ರಿಗೆ ಏನು ಸಾಗವಾನಿ ಮಾಡ್ತೇನೆ, ಸಾಗವಾನಿಗೆ ತೊಗೊಂಡಿದ್ದೀನಿ. ಈಗ ಏನೈತಲ್ಲ, ಒಂದು 20ರಿಂದ 22 ಲಕ್ಷ ರೂಪಾಯಿ ಸಹಾಯಧನ ಸರ್ಕಾರದಿಂದ ಸಿಗ್ತದೆ.